ಸಭೆ ಇರುವುದು ಏನಾದರೂ ರೈಟಿಂಗ್ ಅಲ್ಲಿ ಕೊಡಿ ಅವರ ಮೇಲೆ ಆಕ್ಷನ್ ತಗೊಳ್ತಾರೆ ಗಾಲಿಯಲ್ಲಿ ಗುಂಡೋಡಿದ್ರೆ ಏನು ಕೂಡ ಪ್ರಯೋಜನ ಇಲ್ಲ ಕೃಷ್ಣ ನಾಯಕ್ ಬಸವನಗೌಡ ಪಾಟೀಲ್ ಯತ್ನಾಲ್ ಮಾನ್ಯ ಅಧ್ಯಕ್ಷರೇ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಹಾಗೂ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರಲ್ಲಿ ಒಂಬತ್ತುನೂರ ಹದಿನೇಳನೆಯ ಪ್ರಶ್ನೆಯನ್ನು ಕೇಳಿಕೆ ಬಯಸ್ತಾ ಇದ್ದೀನಿ ಉತ್ತರವನ್ನು ಒದಗಿಸ್ಕೊಡ್ರಿ ಸನ್ಮಾನ್ಯ ಅಧ್ಯಕ್ಷರೀಗ ಇದೇನು ಗ್ರಾಮ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ಏನು ಮಾಡಿದ್ರಲ್ಲ ಇದರಲ್ಲಿ ಯಾವುದೇ ಸ್ಪಷ್ಟತೆ ಇರಲಾರ್ದಕ್ಕೆ ಗೊಂದಲಮಯವಾದಂಥ ಅನೇಕ ಅಂಶಗಳಿಂದ ಸಕ್ರಮ ಹಾಗೂ ಅಕ್ರಮ ಆಸ್ತಿಗಳಿಗೆ ಈ ಸ್ವತ್ತು ಮಾಡಲು ಭಾಳಷ್ಟು ತೊಂದರೆ ಆಗ್ತಾಯಿದೆ ಅದರಲ್ಲಿ ಬಿ ಖಾತ ಪ್ರಕ್ರಿಯೆ ಇನ್ನೂ ಪ್ರಾರಂಭನೇ ಆಗಿಲ್ಲ ಅಲ್ಲದೆ ಈ ಸ್ವತ್ತು ಮತ್ತು ಬಿ ಖಾತ ಪಡೆಯುವ ಆಸ್ತಿದಾರರ ಪ್ರಯತ್ನಕ್ಕೆ ಸಾಕಷ್ಟು ಜನ ಇವತ್ತು ಗ್ರಾಮ ಪಂಚಾಯತ್ ಹೋಗ್ತಾರೆ ಅವರಿಗೆ ಅಲ್ಲಿ ಸರಿಯಾದಂಥ ಈ ಸೊತ್ತು ಮತ್ತು ಬಿ ಖಾತಾ ಇಲ್ಲ ಅದ್ರ ಜೊತೆಗೆ ಮೊದಲೇನಿತ್ತಂದರೆ ಅಧ್ಯಕ್ಷರೇ ಈ ಕಂದಾಯ ಇಲಾಖೆದವರು ಭೂಮಿ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸಿದ ಮೇಲೆ ಸರ್ವೆ ಇಲಾಖೆಯಿಂದ ನಕ್ಷೆ ಸಿದ್ಧಪಡಿಸಿ ಬಳಿಕ ಗ್ರಾಮ ಪಂಚಾಯತಿ ಇತ್ತು ಆದರೆ ಅದು ಅಲ್ಲಿ ಗ್ರಾಮ ಪಂಚಾಯತಿ ಬಂದ ಮೇಲೆ ಅಲ್ಲಿ ಪಿ ಡಿ ಒ ಅದನ್ನು ಹೆಬ್ಬಟ್ಟು ಒತ್ತಿ ಎಲ್ಲ ನಮ್ಮ ಇದನ್ನು ಉತಾರೆಗಳನ್ನು ವಿತರಿಸೆ ಮಾಡುವಂಥ ಅದು ಕೆಲಸ ನಡೀತಾ ಇತ್ತು ಈ ಒಂದು ಏನು ಅಮೆಂಡ್ಮೆಂಟ್ ಮಾಡಿದಾರಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳೇ ಆನ್ಲೈನಲ್ಲಿ ಅರ್ಜಿ ಅರ್ಜಿ ಅಪ್ಲೋಡ್ ಮಾಡಬೇಕು ನಕ್ಷೆ ತಯಾರಿಸಿ ಉತಾರೆಗಳನ್ನು ನೀಡಬೇಕು ಆದರೆ ಹಳ್ಳಿಯೊಳಗೆ ಇರುವಂಥ ಸಮಸ್ಯೆ ಏನಂದರೆ ಸೆಟ್ಲೈಟ್ ಸಮಸ್ಯೆ ಇಂಟರ್ನೆಟ್ಟು ಅಲ್ಲಿ ಸರಿಯಾಗಿ ವಿದ್ಯುತ್ತನ್ನು ಕೊರತೆ ಇದೆ ಗ್ರಾಮೀಣಾಭಿವೃದ್ದಿ ನಾವು ಹಿಂದಿನೂ ಸಹ ವಿಧಾನ ಪರಿಷತ್ನಲ್ಲಿ ಇದ್ದಾಗ ಹೇಳಿದ್ದೆ ಎಲ್ಲ ಕಡೆ ಸೋಲಾರ್ ಸಿಸ್ಟಮ್ ಮಾಡಿರಿ ಎಲ್ಲ ಗ್ರಾಮ ಸೋಲಾರ್ದು ಒಂದು ವ್ಯವಸ್ಥೆ ಮಾಡಿ ಅಲ್ಲಿ ಕರೆಂಟ್ ಇರುವುದಿಲ್ಲ ಸರಿಯಾಗಿ ನೆಟ್ವರ್ಕ್ ಬರುವುದಿಲ್ಲ ಈ ಎಲ್ಲ ಸಮಸ್ಯೆದಿಂದ ಇವತ್ತು ನಿರ್ ಏನಾಗ್ಲಾಗತ್ತದೆ ಸದರಿ ಆ್ಯಪ್ ಇದೆ ಅಲ್ಲ ಮಾನ್ಯ ಸಚಿವರೇ ಅದರಲ್ಲಿ ಸರಿಯಾಗಿ ಸ್ಥಳ ಗುರುತಿಸುವಂಥ ಕ ಸಾಧ್ಯ ಆಗ್ತಾಯಿಲ್ಲ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರ ಮಾಡಬೇಕಾದ ದಿವಸದ ದಿವಸ ಜಗಳ ನಡೀತಾ ಇದೆ ಸರಿಯಾಗಿ ಚಕ್ ಚಕ್ಬಂದಿ ಗುರುತಿಸಲು ಸಹ ಸಾಧ್ಯ ಇಲ್ಲ ಮತ್ತು ಹಳ್ಳಿಯೊಳಗೆ ಸರ್ವೆ ಸಮಸ್ಯೆ ಅಂದರೆ ಈ ದಿಶಾಂಕ್ ಆ್ಯಪ್ನಿಂದ ನಕ್ಷೆ ತಯಾರಾಗಬೇಕಾಗಿದೆ ಆದರೆ ಪ್ರತಿಯೊಂದರಲ್ಲಿಯೂ ಸಹ ನೆಟ್ವರ್ಕ್ ಸಮಸ್ಯೆ ಇರೋದರಿಂದ ಸನ್ಮಾನ್ಯ ಇದು ಕೇವಲ ಅಧ್ಯಕ್ಷರೇ ಗ್ರಾಮೀಣ ಪ್ರದೇಶದಲ್ಲ ನಗರ ಪ್ರದೇಶದಲ್ಲಿ ಅದೇ ಸಮಸ್ಯೆ ಆಗಿದೆ ಮತ್ತು ಇದರಿಂದ ಸಾರ್ವಜನಿಕರಿಗೆ ತಮ್ಮ ಉತಾರೆ ತಗೊಲಿಕ್ಕೆ ಗ್ರಾಮ ಪಂಚಾಯತ್ಗೆ ಹೋದರೆ ಅವರಿಗೆ ಸಿಗ್ತಾ ಇಲ್ಲ ಭಾಳ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಮತ್ತು ಇನ್ನೊಂದು ವರದಿ ಪ್ರಕಾರ ಇವರು ಸರಿಯಾಗಿ ಇವತ್ತು ಇದನ್ನು ಮಾಡಿ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಡಾವಣೆಗಳ ನಕ್ಷೆ ಕಟ್ಟಡ ನಕ್ಷೆ ಅನುಮೋದನೆ ಇಲ್ಲದ ಈಗಾಗಲೇ ನೋಂದಣಿಯಾಗಿರುವ ಆಸ್ತಿಗಳ ಸಂಖ್ಯೆ ಒಂದು ಕೋಟಿಗಿಂತಲೂ ಹೆಚ್ಚಿದೆ ಇಷ್ಟು ಆಸ್ತಿಗಳು ಬಿ ಖಾತಾ ಪಡೆದು ತೆರಿಗೆ ವ್ಯಾಪ್ತಿಗೆ ಬಂದರೆ ಗ್ರಾಮ ಪಂಚಾಯಿತಿಗಳಿಗೆ ವಾರ್ಷಿಕವಾಗಿ ಸಾವಿರಾರು ಕೋಟಿ ರೂಪಾಯಿ ಆದಾಯ ಗ್ರಾಮ ಪಂಚಾಯತಿಗೆ ಬರ್ತದೆ ಸ್ವಂತ ಫಲದ ಮೇಲೇ ಗ್ರಾಮ ಪಂಚಾಯತಿ ತನ್ನ ಅಭಿವೃದ್ಧಿಯನ್ನು ಮಾಡುವಂಥ ಒಂದು ಶಕ್ತಿ ಬರ್ತದೆ ಅಧ್ಯಕ್ಷರೇ ಅದಕ್ಕೆ ಮಾನ್ಯ ಸಚಿವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಎಲ್ಲೆಲ್ಲಿ ಲೋಪದೇಶ ಆಗ್ಯಾವೆ ತಕ್ಷಣ ಅದಕ್ಕೆ ಪರಿಹಾರ ಕಂಡು ಹಿಡಿದು ಇವತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ತೊಂದರೆ ತೊಂದರೆ ಇದೆ ಅದನ್ನು ನಿವಾರಣೆ ಮಾಡ್ಬೇಕಂತ ತಮ್ಮ ಮೂಲಕ ಅವ್ರನ್ನ ವಿನಂತಿ ಮಾಡ್ಕೊತಾ ಇದ್ದಕ್ಕೆ ಮಾನ್ಯ ಅಧ್ಯಕ್ಷರೇ ಹಿರಿಯ ಶಾಸಕರಾದಂಥ ಅವರ ಕಾಳಜಿ ಭಾಳ ಸಹಜ ಮತ್ತು ನಮಗೂ ಅರ್ಥ ಆಗುತ್ತೆ ಅಧ್ಯಕ್ಷರೇ ಮೊದಲನೇದಾಗಿ ಅವರಿಗೆ ಗಮನ ಅವರ ಗಮನಕ್ಕೆ ತಮ್ಮ ಮುಖಾಂತರ ತರಲಿಕ್ಕೆ ಬಯಸೋದೇನೆಂದರೆ ಈ ಪಂಚಾಯತ್ ರಾಜ್ ಆ್ಯಕ್ಟನ್ನು ಹೋದ ಅಧಿವೇಶನದಲ್ಲಿ ನಾವು ತಿದ್ದುಪಡಿ ತಂದ್ವಿ ಇದೇ ಸದನದಲ್ಲಿ ಸಾಕಷ್ಟು ಚರ್ಚೆ ಆಗಿ ಇದು ತಂದರೆ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ವಿರೋಧ ಪಕ್ಷದವರು ಹಾಗೂ ಆಡಳಿತ ಪಕ್ಷದವರು ಕೂಡ ಭಾಳಷ್ಟು ಜನ ಒಪ್ಪಿದ್ರು ಅಧ್ಯಕ್ಷರೇ ಮೇಲೆ ಅದು ಗವರ್ನರಿಗೆ ಅನುಮೋದನೆ ಹೋಯ್ತು ಅಲ್ಲಿ ಸ್ವಲ್ಪ ವಿಳಂಬ ಆಗಿ ಸ್ವಲ್ಪ ರೂಲ್ಸ್ ಫ್ರೇಮ್ ಮಾಡೋದ್ರಲ್ಲಿ ಸ್ವಲ್ಪ ವಿಳಂಬ ಆಗಿದೆ ಅಧ್ಯಕ್ಷರೇ ಅವ್ರು ಹೇಳ್ದಂಗೆ ಸದ್ಯಕ್ಕೆ ನಾವು ಬಿ ಖಾತ ಯಾವುದೂ ಗ್ರಾಮ ಪಂಚಾಯತ್ನಲ್ಲಿ ನಾವು ಕೊಡ್ತಾ ಇಲ್ಲ ಆದರೆ ಯಾವುದೂ ಗೊಂದಲ ಕೂಡ ಇಲ್ಲ ಅಧ್ಯಕ್ಷರೇ ನಾವು ನೇ ಭಾಳ ಸ್ಪಷ್ಟವಾಗಿ ಸಾರ್ವಜನಿಕರಲ್ಲಿ ನಾವು ಹೇಳಿದ್ದೇವೆ ಇನ್ನು ನಾವು ರೂಲ್ಸ್ ಫ್ರೇಮ್ ಮಾಡ್ತಾ ಮಾಡ್ತಾಯಿದ್ದೇವೆ ಇದಕ್ಕಿನ್ನೂ ಸ್ವಲ್ಪ ಸಮಯ ಆಗುತ್ತೆ ಈಗಾಗಲೇ ನಾವು ಪಬ್ಲಿಕ್ ಆಬ್ಜೆಕ್ಷನ್ಸ್ ಕೂಡ ನಾವು ಕ ಕರೆದಿದ್ವಿ ಅಧ್ಯಕ್ಷರೇ ಅದು ಜುಲೈ ಇಪ್ಪತ್ತೆಂಟನೇ ತಾರೀಕು ಕೊನೆ ದಿನ ಆಯಿತು ಸುಮಾರು ಇಪ್ಪತ್ತೊಂಬತ್ತು ಆಕ್ಷೇಪಣೆಗಳು ಸಾರ್ವಜನಿಕರಿಂದ ಮತ್ತು ಜನಪ್ರತಿನಿಧಿಗಳಿಂದ ಬಂದಿದೆ ಅವೆಲ್ಲನೂ ಕೂಡ ಅವರ ಆಹ್ವಾಲ್ಗಳನ್ನು ನಾವು ತಾಂತ್ರಿಕವಾಗಿ ಹಾಗೂ ಬೇರೆ ರೀತಿ ಎಲ್ಲ ಬೇರೆ ರೀತಿಯಾಗಿ ನಾವು ನೋಡಿಬಿಟ್ಟು ಒಂದು ಸಮಗ್ರವಾದಂಥ ರೂಲ್ಸನ್ನು ನಾವು ಇನ್ನೂ ಒಂದು ಹದಿನೈದು ದಿನದಲ್ಲಿ ನಾವು ಫೈನಲೈಸ್ ಮಾಡ್ತೀವಿ ಮಾನ್ಯ ಶಾಸಕರೇ ಅದಾದಮೇಲೆ ತಾ ತಾಂತ್ರಿಕವಾಗಿ ಕೂಡ ಈಗ ಮೊನ್ನೆ ಈ ಖಾತಾದು ಸ್ವಲ್ಪ ಗೊದಲ ಆಗ್ತಾಯಿದೆ ಅಧ್ಯಕ್ಷರೇ ಯಾಕಂದರೆ ಸರ್ವರ್ ಸರಿಯಾಗಿ ನಾವು ಅಂದರೆ ಟೆಕ್ನಿಕಲಿ ನಾವು ಡೇಟಾ ಬೇಸನ್ನು ಸರಿಯಾಗಿ ಅಪ್ಡೇಟ್ ಮಾಡಿಲ್ಲ ಅಂದ್ಬಿಟ್ಟು ಸೊ ನಾವು ಎನ್ ಐ ಸಿ ಅವ್ರ ಜೊತೆ ಕೂಡ ನಾವು ಮಾ ಮಾತನಾಡಿ ನಮಗೆಷ್ಟು ಜಾಗ ಬೇಕಾಗ್ತದೆ ಮತ್ತು ತಾಂತ್ರಿಕವಾಗಿ ನಾವು ಏನೇನು ಸಿದ್ಧಪಡಿಸಬೇಕು ಇದಕ್ಕೋಸ್ಕರ ಯಾಕೆಂದರೆ ಒಮ್ಮೆಲೆ ಯತ್ನಾಳ್ ಸಾಹೇಬ್ರ್ ಹೇಳಿದಂಗೆ ಲಕ್ಷಾಂತರ ಜನ ಇದಕ್ಕೆ ಬಂದ್ಬಿಡ್ತಾರೆ ಸೊ ವಿ ಹ್ಯಾವ್ ಟು ಬಿ ಡಿಜಿಟಲಿ ಆಲ್ಸೋ ಎಕ್ವಿಪ್ಡ್ ಅದು ನೀವು ಇಂಟರ್ನೆಟ್ ಇರೋ ಗ್ರಾಮೀಣ ಪ್ರದೇಶದಲ್ಲಿ ಇಂಟರ್ನೆಟ್ ಇರ್ಬೋದು ಪಂಚಾಯತ್ನಲ್ಲಿರ್ಬೋದು ಸರ್ವರ್ ಸ್ಪೇಸ್ ಇರ್ಬೋದು ಇತ್ಯಾದಿ ಅಧ್ಯಕ್ಷರೇ ಸೊ ಅದಕ್ಕೂ ಕೂಡ ನಮಗೆ ಮಾಡಲಿಕ್ಕೆ ಒಂದು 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 ತಿಂಗಳು ಬರ್ಬೋದು ಅದ ಆಗ್ಬೋದು ಅಧ್ಯಕ್ಷರೇ ಭವಿಷ ತಮ್ಮ ಮುಖಾಂತರ ಸದನಕ್ಕೆ ತಿಳಿಸೋದು ಅಧ್ಯಕ್ಷರೇ ಈ ಲೆವೆನ್ ಬಿ ಖಾತಾ ಮತ್ತು ಈ ಸೊತ್ತು ಸಾಫ್ಟ್ವೇರನ್ನು ರೆಡಿ ಆದ ತಕ್ಷಣ ಒಂದು ಒಂದೂವರೆ ತಿಂಗಳಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಅಧ್ಯಕ್ಷರೆ ಅಬ್ಜೆಕ್ಷನ್ಸನ್ನು ನಾವು ಕ್ಲಿಯರ್ ಮಾಡೋಕ್ಕೆ ಮತ್ತು ರೂಲ್ಸ್ ಫ್ರೇಮ್ ಮಾಡೋಕ್ಕೆ ಹದಿನೈದು ದಿನ ಬೇಕಾಗ್ತದೆ ಮತ್ತು ಟೆಕ್ನಿಕಲಿ ಅಪ್ಗ್ರೇಡ್ ಆಗಲಿಕ್ಕೆ ನಾವು ನಮ್ಗೆ ಒಂದು ತಿಂಗಳು ಬೇಕಾಗ್ತದೆ ಮತ್ತು ಇನ್ನೊಂದು ದಿಶಾಂಕ ಆ್ಯಪ್ ಬಗ್ಗೆ ತಾವು ಹೇಳಿದ್ರಿ ಮಾನ್ಯ ಸದಸ್ಯರೇ ಯಾವುದಾದ್ರೂ ತಮಗೆ ಸ್ಪೆಸಿಫಿಕ್ಕಾಗಿ ಎಲ್ಲಾದರೂ ಲೋಪದೋಷಗಳನ್ನು ಕಂಡುಬಂದರೆ ನೀವು ನಮ್ಗೆ ತಿಳಿಸಿದ್ರೆ ನಾವು ಸರಿಪಡಿಸ್ತೀವಿ ಅಧ್ಯಕ್ಷ ನಮ್ಮ ಪ್ರಕಾರ ಸರಿಯಾಗಿ ನಡೀತಾ ಇದೆ ಸದನದ ಗಮನಕ್ಕೂ ಕೂಡ ನಾನು ತರಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಮಾನ್ಯ ಯತ್ನಾಳ್ ಸೇಬ್ರೆ ಹೇಳಿದಂಗೆ ಹಿಂದೆ ನಮ್ಮ ಟ್ಯಾಕ್ಸ್ ವ್ಯಾಪ್ತಿನಲ್ಲಿ ಬರಲಾರ್ದಂಥದ್ದು ಸಾಕಷ್ಟು ಆಸ್ತಿಗಳಿತ್ತು ಕಳೆದ ಎರಡು ವರ್ಷದಲ್ಲಿ ನಾವು ನಿರಂತರವಾಗಿ ನಮ್ಮ ಸಿ ಓಗಳ ಮುಖಾಂತರ ಇರ್ಬೋದು ನಮ್ಮ ಇ ಒಗಳ ಮುಖಾಂತರ ಇರ್ಬೋದು ಹೆಚ್ಚಿನ ಆಸ್ತಿಗಳನ್ನು ನಾವು ತೆರಿಗೆ ವ್ಯಾಪ್ತಿಗೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಈ ಸದನಕ್ಕೆ ನಾನು ತಿಳಿಸೋದೇನಪ್ಪ ಅಂದರೆ ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ತೆರಿಗೆ ಕಲೆಕ್ಷನ್ ಆಗಿದೆ ಸಾವಿರದ ಎರಡು ನೂರ ಮೂವತ್ತೇಳು ಕೋಟಿ ರೂಪಾಯಿ ಅಧ್ಯಕ್ಷರೇ ಎಲ್ಲೂ ಕೂಡ ಇಡೀ ದೇಶದಲ್ಲಿ ಆಗಿಲ್ಲ ಅಧ್ಯಕ್ಷರೇ ಇನ್ನೂ ಹೆಚ್ಚು ಮಾಡ್ಬೋದು ನನ್ನ ಇಲ್ಲ ಅಂತಿಲ್ಲ ಸೊ ಅವರ ಸಲಹೆಯನ್ನು ನಾವು ಈಗಾಗಲೇ ಮ್ಯಾನ್ಯಲಿ ನಾವು ಮಾಡ್ತಾ ಇದ್ದೀವಿ ಅಧ್ಯಕ್ಷೆ ಡಿಜಿಟಲಿ ಕೂಡ ನಾವು ಮಾಡಿ ಇನ್ನೂ ಹೆಚ್ಚು ಮಾಡಿಸ್ತೀವಿ ಅವ್ರು ಹೇಳಿದಾಗೆ ಏನೇ ಸಂಪನ್ಮೂಲ ಬಂದರೂ ಕೂಡ ಒಂದು ರೂಪಾಯಿ ನಮಗೆ ಬರೋದಿಲ್ಲ ಅಧ್ಯಕ್ಷರೆ ಆ ಪಂಚಾಯತಿಗೆ ಹೋಗುತ್ತೆ ಅವ್ರ ಇನ್ಫ್ರಾಸ್ಟ್ರಕ್ಚರಿಗೆ ಅವ್ರ ಡೆವಲಪ್ಮೆಂಟಿಗೆ ಅದು ಕೂಡ ನಡೆದಿದೆ ಈ ಒಂದು ರೂಲ್ಸು ಮತ್ತು ಈ ನಮ್ಮ ಒಂದು ತಿದ್ದುಪಡಿಗಳನ್ನು ನಾವು ತಂದ ಮೇಲೆ ಇದು ಅವ್ರು ಹೇಳ್ದಂಗೆ ಇನ್ನು ಸಾವಿರಾರು ಕೋಟಿ ರೂಪಾಯಿ ಜಾಸ್ತಿ ಆದಾಯವೂ ಕೂಡ ಬರುತ್ತೆ ಮತ್ತು ಜನರಿಗೆ ಸ್ವಲ್ಪ ರಿಲೀಫ್ ಕೂಡ ಸಿಗುತ್ತೆ ಅಧ್ಯಕ್ಷರೇ ಯಾರು ಅಕ್ರಮ ಸಕ್ರಮ ಸೊ ಆದ್ದರಿಂದ ನಮಗೆ ನಮ್ಗೆ ಒಂದು ಒಂದೂವರೆ ತಿಂಗಳ ಕಾಲಾವಕಾಶ ಬೇಕಾಗ್ತದೆ ಅಧ್ಯಕ್ಷರೇ ಇದಕ್ಕೆ ನಾವು ಬದ್ಧರಾಗಿದ್ದೇವೆ ಅಧ್ಯಕ್ಷರೇ ಈಗ ಈ ಕಾಯ್ದೆಯಲ್ಲಿ ಗ್ರಾಮ ವ್ಯಾಪ್ತಿಯಲ್ಲಿ ಬರುವಂಥ ನಿವೇಶನಗಳಿಗೆ ಕಟ್ಟಡಗಳಿಗೆ ಬೀಕಾತ ಈ ಸ್ವತ್ತು ಅವಕಾಶ ಇದರಲ್ಲಿ ಇಲ್ಲ ಒಂದು ದಿನದಿಂದ ದಿನಕ್ಕೆ ಜನಸಂಖ್ಯೆ ಹೆಚ್ಚಾಗಿ ನಿವೇಶನಗಳು ಮನೆಗಳ ಸಂಖ್ಯೆ ಇವತ್ತು ನೋಡ್ರಿ ಆಸ್ರೆ ಮನೆಗಳು ಇರ್ಬೋದು ತೋಟದಲ್ಲಿ ಕಟ್ಟಿದಂಥ ಮನೆ ಇರ್ಬೋದು ಇವತ್ತಿಗೆಲ್ಲರೂ ನೀವು ಹಾಕೊಂಡ್ರೆ ಅದರದ್ದು ಒಂದು ಏನು ಗ್ರಾಮ ಪಂಚಾಯತಿ ಸೋರ್ಸಸ್ಸು ಹೆಚ್ಚಾಗ್ತದೆ ಅಧ್ಯಕ್ಷರೇ ಅದರ ಜೊತೆಗೆ ನಿವೇಶನಗಳಿಗೆ ಮನೆ ಹೊಂದಿರೋ ಕುಟುಂಬಕ್ಕೆ ಆಶ್ರಯ ಮನೆಗಳು ದನ ದನದ ಸರ್ಡು ಹೇಳಿದ ಹೇಳಿದೆ ಅಧ್ಯಕ್ಷರೇ ಅದ್ರ ಜೊತೆಗೆ ಇವತ್ತು ಏನು ಹೇಳಿದ್ರು ದಿಶಾಂಕದ ಬಗ್ಗೆ ನೀವು ಗ್ರಾಮ ಪಂಚಾಯತಿಗಳಿಗೆ ಸೌರಶಕ್ತಿಯಿಂದ ವಿದ್ಯುತ್ ಕೊಡೋದ್ರ ಸಲುವಾಗಿ ಒಂದು ಯೋಜನೆ ಹಾಕ್ಕೊಂಡು ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಏನು ಗ್ರಾಮ ಪಂಚಾಯತ್ ನಡೆದು ಬೆಳಗ್ಗೆ ಹತ್ತು ಸಾಯಂಕಾಲ ಐದು ಗಂಟೆವರೆಗೆ ಅವಾಗ ಬಿಸಿಲಿದ್ದೇ ಇರ್ತದೆ ಸೌರದ ಯಾವ ಒಂದು ವಿದ್ಯುತ್ ಉಪಯೋಗ ಆಗ್ತದೆ ಮಾನ್ಯ ಸಚಿವರು ಇದ್ರ ಕಡೆ ಸೋಲಾರ್ ಒಂದು ಇದನ್ನು ಅಳವಡಿಸೋದ್ರ ಸಲುವಾಗಿನೂ ಸಹ ಹೆಚ್ಚಿನ ಒಂದು ಒಂದು ಗಮನ ಕೊಡಬೇಕನ್ನುವಂಥದ್ದು ವಿನಂತಿ ಇದೆ ಓಕೆ ಮೊನ್ನೆ ಅಧ್ಯಕ್ಷರೇ ನಾನು ಹೇಳ್ದಂಗೆ ಸಂಪೂರ್ಣವಾಗಿ ಅವರ ಸಲಹೆಗಳನ್ನು ನಾವು ಒಪ್ತೀನಿ ಇದನ್ನು ಇದೇ ನಿಟ್ಟಿನಲ್ಲಿ ಕೂಡ ನಾವು ಕೆಲಸ ಮಾಡ್ತಾ ಇರೋದು ಈ ಈ ಸೊತ್ತು ರಿಫಾರ್ಮ್ಸನ್ನು ಕೂಡ ಒಂದು ಸಮಿತಿಯನ್ನು ನಾವು ಮಾಡಿದ್ದೇವೆ ಅದನ್ನು ನಾನು ಹೇಳ್ದಂಗೆ ಇವೆಲ್ಲ ಏನು ಆಕ್ಷೇಪಣೆಗಳು ಬಂದಿದೆ ಅದೆಲ್ಲ ಪರಿಶೀಲನೆ ಮಾಡಿ ರೂಲ್ಸನ್ನು ಒಂದು ಹದಿನೈದು ದಿನದಲ್ಲಿ ಮಾಡ್ತೀನಿ ಅದರಲ್ಲೂ ಕೂಡ ಏನಾದರೂ ತಮಗೆ ಅನಾನುಕೂಲ ಆಗ್ತಾ ಇದ್ದರೆ ಅದು ನೀವು ನಮ್ಗೆ ಹೇಳಿದ್ರೆ ಅದನ್ನು ಕೂಡ ಸರಿಪಡಿಸ್ಲಿಕ್ಕೆ ತಯಾರಿದ್ದೇವೆ ಒಂದನೇದು ಎರಡನೇದು ತಾವೇನು ಸೌರ್ಯಶಕ್ತಿ ಶಕ್ತಿ ಬಗ್ಗೆ ಹೇಳ್ತಾ ಇದ್ದೀವಿ ಇದೇ ಸದನದಲ್ಲಿ ಕೂಡ ನಾವು ಚರ್ಚೆ ಮಾ ಮಾಡಿದಾಗ ಹಲವಾರು ಸದಸ್ಯರು ಸಜೆಷನ್ ಮೇರೆಗೆ ಹಿಂದಿನ ಆಯವ್ಯಯದಲ್ಲಿ ನಾವು ಮೈಕ್ರೋಗ್ರಿಡ್ ಕಾನ್ಸೆಪ್ಟನ್ನು ಪಂಚಾಯತ್ನಲ್ಲಿ ತರಬೇಕು ಅಂತ ನಾವು ಮಾಡ್ತಾಯಿದ್ದೀವಿ ಅದು ಅಧ್ಯಕ್ಷರೇ ಈಗಾಗಲೇ ಪ್ರಾಯೋಗಿಕವಾಗಿ ಟೆಂಡರ್ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎರಡು ಕಡೆ ನಾವು ಕರೆದಿದ್ದೀವಿ ಅಧ್ಯಕ್ಷರೇ ಆ ಮೈಕ್ರೋಗ್ರಿಡ್ ಕಾನ್ಸೆಪ್ಟ್ನಲ್ಲಿ ನಮ್ಮ ಅಂದರೆ ಪಂಚಾಯತ್ ವ್ಯವಸ್ಥೆಯಲ್ಲಿ ನಮಗೇನೇನು ಇಂಧನದ ಬೇಡಿಕೆ ಇದೆ ಎನರ್ಜಿದ ಬೇಡಿಕೆ ಇದೆ ಅದು ಸ್ಟ್ರೀಟ್ ಲೈಟಿಂಗ್ ಇರ್ಬೋದು ಪಂಚಾಯತ್ ಬಿಲ್ಡಿಂಗ್ ಇರ್ಬೋದು ಆರ್ ಡಬ್ಲ್ಯೂ ಎಸ್ಸಿಗೆ ಜಾಕ್ವೆಲ್ಲಿಗೆ ಎಲ್ಲ ಬೇಕಾಗಿರ್ತದೆ ಅಧ್ಯಕ್ಷರೆ ಅದನ್ನು ನಾವು ಅಲ್ಲಿಗೆ ಡೈವರ್ಟ್ ಮಾಡಿ ಎಕ್ಸಸ್ ಏನಾದರೂ ಇದೆ ಅದು ಮತ್ತು ಗ್ರಿಡ್ಡಿಗೆ ಹಾಕ್ಕೊಂಡು ಅದಕ್ಕೆ ನಾವು ಕಮರ್ಷಿಯಲೈಸೇಷನ್ ಮಾಡ್ಕೋಬೇಕು ಆ ಪಂಚಾಯತಿಗೆ ಅಂತ ಒಂದು ವಿನೂತನವಾದಂಥ ಯೋಜನೆಗೆ ನಾವು ಕೈ ಹಾಕಿದ್ದೀವಿ ಅದೇನಾದರೂ ಸಕ್ಸಸ್ ಆದರೆ ಇಡೀ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ಗಳಲ್ಲೂ ಒಂದು ಮೈಕ್ರೋಗ್ರಿಡ್ ಕಾನ್ಸೆಪ್ಟ್ ಅನ್ನ ತರಬೇಕು ಅಂತ ಇದ್ದೀವಿ ಅಧ್ಯಕ್ಷ ಕೃಷ್ಣ ನಾಯಕ್ ಹಡ್ಗಲಿ